ನೋಡಿ ನರಕನೋ ನಗುತ್ತ ಎಲ್ದರೋ ತತ್ತೋಂತ ದಿಕುತಾಧಿ ದಿನ ತತ್ತೋಂತ ದಿಕುತಾದೆ ತತ್ತೋಂತ ದಿಕುತಾಧಿ ತತ್ತೋಂತ ದಿಕುತಾಧೆ ನೋಡಿ ನರಕನೋ
ನೋಡಿ ನರಕನು, ನೋಡಿ ನರಕನು,
ನೋಡಿ ನರಕನೋ ನೋಡಿ ನರಕನೋ ನಗುತ್ತಾಲೆಂದನೋ ನಗುತ್ತ ಎಂದನೋ
ನೋಡಿ ನರಕನು, ನೋಡಿ ನರಕನು, ನೋಡಿ ನರಕನು.
ನೋಡಿ ನರಕನೋ ನೋಡಿ ನರಕನೋ ನಗುತ್ತ ಎಂದನು ನರಕನು ನಗುತ್ತ ಎಂದನು ನರಕನು ನಗುತ್ತ ಎಂದನು. ನೋಡಿ ನರಕನು ನೋಡಿ ನರಕನು ನಗುತ್ತಲೆಂದನೋ. ಕೋಡಿ ಇಲ್ಲದೆ ಕೋಡಿ ಇಲ್ಲದೆ ಎನ್ನೊಳು ಕಡುಗ ತೋರಿದೆ
ಕೋಡಿ ಇಲ್ಲದೆ, ಕೋಡಿ ಇಲ್ಲದೆ ಎನ್ನೋಳು ಕಡುಗ ತೋರಿದೆ, ಎನ್ನೋಳು ಕಡುಗ ತೋರಿದೆ, ಕಡುಗ ತೋರಿದೆ.
ಕಡುಗ ತೋರಿದೆ ಎನ್ನೊಳು ಕಡುಗ ತೋರಿದೆ ಎನ್ನೊಳು ಕಡುಗ ತೋರಿದೆ.
ಅಬಲ ನಿನ್ನೋಳು ಅಮಿತ ಬಲದೊಳು, ಅಮಿತ ಬಲದೊಳು, ಅಮಿತ ಬಲದೊಳು ಸಮರ ಸಲ್ಲದೋ ಸರಸ ಅಲ್ಲಿದೋ, ಸಮರ ಸಲ್ಲದು ಸರಸ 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 ಸಮರವಲ್ಲಿದೋ ಸರಸ ಅಲ್ಲಿದೋ ಸಮರ ಸರಸ ಅಲ್ಲಿದು ಸಮರವು ಸರಸ ಅಲ್ಲಿದೋ. ನೋಡಿ ನರಕನೋ ನಗುತ್ತ ಎಂದನು, ನರಕನು ನಗುತ್ತ ಎಂದನೋ. ನೋಡಿ ನರಕನು ನಗುತ್ತಾನೆಂದನು, ಕೋಡಿ ಇಲ್ಲದೆ ಕಡುಗ ತೋರಿದೆ. ನೋಡಿ ನರಕನೋ.
ಅವನಿಗೆ ಸ್ವಲ್ಪ ದೃಷ್ಟಿ ಮಂದ ಇರ್ಬೇಕು.
ಹೌದಪ್ಪ,
ಎಷ್ಟು ಬಾರಿ ನೋಡಿದ್ದಾನೆ, ನಮಗೆ ಒಮ್ಮೆ ನೋಡಿದ್ರೆ ಕಾಣಿಸ್ತದೆ, ಇವ ಆಗಲ್ಲ.
ಯಾವ್ಯಾವ ನಮೂನೆ ಎಲ್ಲ ನೋಡ್ತಾ ಈ ಶಿಶಿ.
ಹೌದು,
ನಾವು ನೋಡ್ತಾ ಇರ್ತೇವೆ ಆದ್ರೆ ಒಲ್ಲಲ್ಲಿ ಮೈ ಕೈ ಮುಟ್ಲಿಕ್ಕೆ ಹೋಗುದಿಲ್ಲ. ಕಳ್ಳ
ಕತ್ತರಿಸ್ತೇವೆ ಕೈಯನ್ನು ನಾವು.
ಹಾ, ಮತ್ತೆ
ಅವ ದೊಡ್ಡ ಕಳ್ಳ ಅವ.
ಮತ್ತೆ ಇವನಲ್ಲಿ ಯುದ್ಧ ಮಾಡಿ ಇವನನ್ನು ಸೋಲಿಸೋದು ಹೆಚ್ಚೊತ್ತಿಲ್ಲ, ಅರ್ಧ ಸೋತಾಯ್ತು ಇವ ಈಗಲೇ.
ಹಾ ಹಾ ಅಲ್ಲ, ಹಾ
ಯಾರು ನೀನು ಹಾಗೆ ಎಣಿಸುವುದೇ ಬೇಡ.
ಹ್ಮ್
ಇಂತಹ ಪ್ರಸಂಗ ಅಲ್ಲ, ಇಂತಹ ಇದರ ಅಪ್ಪ ಅಂತ ಪ್ರಸಂಗ ನಿನ್ನ ಎದುರಿಗೆ ತಂದು ಹಾಕು.
ಹಾ
ಜೀವಮಾನದಲ್ಲಿ ನಾನು ಸೋಲಿಸ್ತೇನೆ ಅಂತ ಎಣಿಸ್ಕೊಂಡು ನೀನು ಬಂದ್ರೆ, ಜೀವನದಲ್ಲಿ ನೀನು ಸೋಲಿಸ್ತೇನೆ ಅಂತ ಬಂದ್ರೆ ಇಲ್ಲಿವರೆಗೆ ನಾನು ಸೋತದ್ದಿಲ್ಲ, ಇನ್ನು ಮುಂದೆ ಸೋಲುವ ಪ್ರಶ್ನೆಯು ಬರ್ಲಿಕ್ಕಿಲ್ಲ.
ಹಾ ಹಾ ಸರಿ.
ಅಲ್ಲ, ಇನ್ನು ಇನ್ನು
ಯಾಕೆ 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 ಕೇಳು, ನಾವೆಲ್ಲ ಅವಕಾಶಗಳು ಸಣ್ಣ ಅಂತ ಭಾವಿಸಿಕೊಳ್ಳುವುದಿಲ್ಲ.
ನೋ ನೋ ಹಾ ಹಾ ಹೇಳಿ. ಹಾ ಹಾ
ಸಣ್ಣ ಅವಕಾಶದಲ್ಲಿ ದೊಡ್ಡದ್ದನ್ನು ತೋರಿಸಿಕೊಳ್ಳುವಂತ ದೊಡ್ಡ ವ್ಯಕ್ತಿಗಳು ನಾವು.
ಹಾ
ಪ್ರವೇಶ ಎಷ್ಟೊತ್ತಿಗೆ ಮಾಡಿದೆ ಒಂದು ಮುಖ್ಯ ಅಲ್ಲ, ಮಾಡಿದ ಪ್ರವೇಶದಲ್ಲಿ ಇರುವಷ್ಟು ಹೊತ್ತು ಯಾರ ಮುಂದೆ ಎಷ್ಟು ಕಾಣಿಸಿಕೊಂಡಿದ್ದಾರೆ ಎಂಬುದು ಮುಖ್ಯ.
ಹಾ
ಇನ್ನು ಸೋಲುವುದಿಲ್ಲ.
ಯಾಕೆ?
ನೀ ಅನುಮಾನ ಮಾಡುವುದೇ ಬೇಡ, ಇನ್ನು ಸೋಲುವುದಿಲ್ಲ. ಯಾಕೆ ಹೇಳು?
ಯಾಕೆ?
ಸೋಲುವುದಕ್ಕೆ ಅವ ಇರುವುದೇ ಇಲ್ಲಲ್ಲ.
ಎಂತ ಬುದ್ಧಿವಂತರು! ಮತ್ತೆ ಈ ಬುದ್ಧಿ ಬೇರೆಯವರಿಗೆ ಯಾರಿಗೆ ಹೊಳೆಯುವುದಿಲ್ಲ, ನಿಮಗೆ ಮಾತ್ರ.
ಮತ್ತೆ
ಈ ಹೀಗೆ ನೊಂಜಿನ ಬುದ್ಧಿ ಅವನಿಗೆ ಇರುವುದು ಪ್ರಪಂಚದ ಯಾರಿಗಿರ್ಲಿಕ್ಕಿಲ್ಲ.
ನೋಡಿ, ಅವ ಮಾತಾಡುವುದು ನೋಡಿದ್ರೆ ಉಳಿದ ರಕ್ಕಸರ ಹಾಗಲ್ಲ, ಸ್ವಲ್ಪ ಬುಡ ಗಟ್ಟಿ ಇದ್ದಾಗ ಉಂಟಿದು.
ಹಾ ಹೌದೌದು,
ನಾವು ಬಿಡುದಿಲ್ಲ, ಹೆದರುದಿಲ್ಲ, ನಾವು ಹೆದರುದಿಲ್ಲ, ನಾವು ಹೆದರುದಿಲ್ಲ.
ನೀ ಹೆದರ್ಬೇಡ, ನಾ ಇದ್ದೆ ನಾ ಇದ್ದೆ.
ಹೆಂಗಸರು ಸೀರೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿಕೊಂಡ್ರ ಎರಡರಲ್ಲಿ ಒಂದು ಏನಂತ ನೋಡಿ ಸಿದ್ಧ ನಾವು.
ಹಾ, ನೀ ಹೆದರ್ಬೇಡ, ನಾನಿದ್ದೇನೆ.
ಎಂತ ಪರಿಸ್ಥಿತಿ ಬಂತೆ, ಎಂತ ಪೆದಂಬುಚ್ಚಿ ಗಂಡನಿಗೆ ಹೆಂಡತಿ ಅದೇ ನೀನು. ಇಲ್ಲದೆ ಹೋದ್ರೆ ನಾ ಹೆದರುದಿಲ್ಲ, ನೀ ಹೆದರ್ಬೇಡ, ನಾ ಹಿಡ್ಕತೆ. ಹೇ, ನಿನ್ನ ಸೀರೆ ಸೆರಗನ್ನು ಹಿಡ್ಕೊಂಡು ನಾವು ನೀ ಹೆದರ್ಬೇಡ ಅಂತ ಹೇಳುದು.
ಏ, ನೀನ್ ಇದು ಬಾಯಿ ಒರೆಸ್ಕೊ, ಬಾಯಿ ಒರೆಸ್ಕೊ. ಏನ್ ಸುರ್ಸುದೇನು?
ಯಾರ ಯಾರ
ಏನ್ ಜೀವಮಾನದಲ್ಲಿ ಹೆಣ್ಮಕ್ಳನ್ನ ನೋಡ್ಲಿಲ್ಲ ಇವ?
ಹೌದಪ್ಪ.
ನೋಡುದು ನೋಡಿ.
ಹೆಣ್ಮಕ್ಳನ್ನು ಕಂಡು ಜ್ವಲ ಸುರಿಸಿಕೊಂಡಂತ ಪ್ರಕರಣ ನಮ್ದಲ್ಲ, ಹೆಚ್ಚಿರುವುದು ಅವನದ್ದೇ. ನೀನ್ ಜಾಗ್ರತೆ ಮಾಡ್ಕೋ.
ಏ ಏ ಕೈ ತೋರಿಸ್ಬೇಡ, ಕೈ ತೋರಿಸ್ಬೇಡ. ನನ್ನ ಗಂಡನ ಮೇಲೆ ಕೈ ತೋರಿಸಿದ್ರೆ ಕೈ ಕತ್ತರಿಸ್ತೇನೆ. ಏನು?
ನಿನ್ನ ಗಂಡ ಎಂತದ್ದೇ ನೋಡ್, ಕುಂಬಳಕಾಯಿ ಅವ.
ಹಾ ಹಾ ಹೌದು. ಹಾ
ನಾನು ನೋಡಿ ನಕ್ಕಿದ್ಯಾಕೆ ಕೇಳು.
ಯಾಕೆ ಯಾಕೆ?
ಹೇಳ್ದಲ್ಲ, ಧನುರ್ಬಾಣಗಳನ್ನು ಧರಿಸಿಕೊಂಡು ನನ್ನಲ್ಲಿ ಹೋರಾಟ ಮಾಡು ಎಂಬ ಹಾಗೆ ಅದೇ ಒಬ್ಬ ಗಂಡು ಮಗ ಎದೆ ಉಬ್ಬಿಸಿ ಕೇಳುತ್ತಿದ್ರೆ ಅವ ಎದೆ ಅಡಗಿಸಿ ಬಿಡ್ತಾ ಇದ್ದೆ.
ಹಾ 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 ಹ್ಮ್
ನೀನ್ ಎದೆ ಉಬ್ಬಿಸಿಕೊಂಡು ಬಂದ್ರೆ ನಮಗ್ ಬಹಳ ಕಷ್ಟ ಆಗ್ತದೆ.
ಹ್ಮ್ ಏನು?
ಅದ್ರ ಜೊತೆಲಿ ಇನ್ನೇನು ಕೇಳು, ನಾವೆಲ್ಲ ಹೊಡಿ ಬಡಿ ಕಡಿ ಕೊಚ್ಚು ಕೊಲ್ಲು ಪೆಟ್ಟು ಕೊಡ್ಲಿಕ್ಕೆ ಹೋದ್ರೆ ಮುಷ್ಟಿ ಕಟ್ಟಿ ಬಿಟ್ರೆ ಯಾವ ಕಡೆ ಬಡಿತೇವೆ ಅಂತ ಹೇಳಲಿಕ್ಕಾಗುದಿಲ್ಲ.
ಹಾ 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 ಹಾ
ಆದ್ರಿಂದ ನಾವು ಬಡಿದಂತ ಬಡಿಗೆಯ ಪೆಟ್ಟೆನ್ನುವುದು ಯಾವ್ದಾದ್ರು ನಿನ್ನ ಅಂಗದ ಮೇಲೆ ಹೋಗಿ ಬಿತ್ತು ಅಂತ ಆದ್ರೆ ಅದರ ಪರಿಣಾಮ ಅನುಭವಿಸುವ ಆ ಗಂಡ ಪೆದಂಬುಚ್ಚಿ ಗಂಡ.
ಹಾ ಹಾ ಏ, ಹೊಡಿಬೇಕು, ಕಡಿಯಬೇಕು, ಕೊಚ್ಚಬೇಕು, ಕೊಲ್ಲಬೇಕು ಅಂತಾದ್ರೆ ಅದೆಲ್ಲ ಕೈಯಿಂದ ಮಾಡುವಂಥದ್ದು.
ಆದ್ರಿಂದ ರಗಳ ಆಗುದು ಬೇಡ. ಹಾ,
ಅದರ ಮೊದಲು ನಿನ್ನ ಕೈಯ ಸ್ವಾಧೀನವನ್ನೇ ತೆಗಿತೇನೆ.
ಹಿಡಿದದ್ದು ಕೂವಸಿ ಆಟಿಕೆಯ ವಸ್ತು ಅಲ್ಲ.
ಮತ್ತೆ
ನರಕಾಸುರನ ಮುಂದೆ ಆಟ ಮಾಡುವ ಪ್ರಯತ್ನ ಮಾಡಬೇಡ.
ಹ್ಮ್
ಗಂಡ ಹೆದರಿ ಓಡಿದವರಿದ್ದಾರೆ.
ಹಾ.
ಸಾಮಾನ್ಯ ಯಾಕಾಸಿ ಹೆಣ್ಣು ನೀನು ನಿನ್ನಿಂದ ತಾತಾಗ್ತದೆ. ಬಾ.
ಸತಿ ಪುರುಷರೊಂದಾಗಿ ಸಮರದಿ ಖತಿಯೊಳೆಚ್ಚಡೆ ಕ್ಷಿತಿ ಕುಮಾರ ಕರೆಲ್ದ ತನ್ನಯ ಮನದಿ ಯೋಚಿಸುತ್ತ
ಏನಿದು?
ಬ್ರಹ್ಮ ನುಡಿ ನಿಜವಾಯ್ತು.
ಬ್ರಹ್ಮ ನುಡಿ ನಿಜವಾಯ್ತು, ಬಂದರು ಜನುಮದಾತರು.
ಯಾಕೆ ಹೀಗೆ?
ಬಂದಿಗರು ಜನುಮದಾತರು ಎನ್ನುತ್ತಲೀಕ್ಷಿಸಿ ಸನ್ನತಿಸಿ ನುಡಿದ. ಬಂದಿರೇ ತಾಯಿ ತಂದೆಯರು, ಬಂದಿರೇ ತಾಯಿ ತಂದೆಯರು, ಬಂದಿರೇ ಲೋಕಪಾಲಕರು, ಕಂದನ ಜೀವನದ ಬಂಧನವಗರಿಸಲು ತಂದೆ ತಾಯಿಗಳಿಂದು ಒಂದುಗೂಡುತ್ತಲೇ. ಆ.
ಕೃಷ್ಣ ಮುಕುಂದ ಮುರಾರೇ ಪುರವರ್ತನ ಶರಣಂ ಶರಣಂ ಶರಣಂ. ನನಗೊಂದು ಅರ್ಥವಾಗುತ್ತಾ ಇಲ್ಲ, ಯಾಕೆ ನರಕಾಸುರ ಸೋಲನ್ನ ಕಂಡ ಎಂಬ ಹಾಗೆ. ಚರಾಚರ ಪ್ರಪಂಚದಲ್ಲಿ ಯಾವ ಜೀವಿಗೂ ನಲುಗುದೈತತ್ತ, ಅಡಗದೈತಂತಹ, ಬೆದರಾದದ್ದಂತಹ ನರಕಾಸುರ ಇಂದು ತನ್ನಿಂದ ತಾನಾಗಿಯೇ ಸೋಲನ್ನ ಕಾಣುತ್ತಾ ಇದ್ದಾರೆ ಎಂದಾದ್ರೆ ಒಂದು ಕಾಲಕ್ಕೆ ಬ್ರಹ್ಮದೇವ ಆಡಿದಂತ ಮಾತು ನೂರಕ್ಕೆ ನೂರು ಸತ್ಯ ಎಂಬುದು ನಿನಗೆ ಪರಮವೇದ್ಯವಾಯಿತು ತಂದೆ. ಯಾವ ಕಾಲಕ್ಕೆ ನಿನ್ನ ತಂದೆ ತಾಯಿಗಳು ನಿನ್ನ ಕಣ್ಮುಖದಲ್ಲಿ ಕಾಣಿಸುತ್ತಾರೋ ಆವಾಗ ನಿನ್ನ ಪಾಲಿಗೆ ಸಾವು ಎನ್ನುವುದು ಬರ್ತದೆ ಎಂಬ ಹಾಗೆ ತಂದೆಯೇ, ನನಗಿಲ್ಲಿ ಆಶ್ಚರ್ಯವಾದದ್ದು. ಹುಟ್ಟಿಸಿದ ಮಕ್ಕಳನ್ನ ಯಾವ ತಂದೆ ತಾಯಿಯಾದ್ರೂ ಸಹ ಕೊಲ್ಲುವುದಕ್ಕೆ ಸಾಧ್ಯವಿಲ್ಲ, ಕೊಲ್ಲಿಸುವುದಕ್ಕೂ ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಕೆಟ್ಟ ಮಕ್ಕಳಾದ್ರೂ ಹುಟ್ಟಿಯಾರು ಕೆಟ್ಟ ತಂದೆ ತಾಯಿಗಳಿರುವುದಕ್ಕೆ ಸಾಧ್ಯ ಇಲ್ಲವಂತೆ. ಆದ್ರೆ ನನ್ನ ಜನನಕ್ಕೆ ಕಾರಣಕರ್ತರಾದ ಜನನ ಜನಕರು ಎಂಬುದು ಚೆನ್ನಾಗಿ ವೇದ್ಯವಾಯಿತು. ನೀವೇ ಹೌದಾದ್ದರಿಂದ ನಿಮ್ಮಲ್ಲಿ ಕೋರಿಕೆ ನನ್ನದು ಇಷ್ಟೇ.
ಹೇಳು.
ಯಾಕೆ ನನ್ನನ್ನು ಹುಟ್ಟಿಸಿದ್ರಿ? ಯಾಕೆ ನನ್ನ ಇಷ್ಟು ತನಕ ಬೆಳೆಸಿದ್ರಿ? ಯಾಕೆ ನನ್ನನ್ನು ಈ ರೀತಿಯಾದಂತಹ ಸಾಯುವಿಕೆಗೆ ಮನ ಮಾಡುತ್ತಾ ಇದ್ದೀರಿ? ಹೇಳಬೇಕು ತಂದೆ.